ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಪಾಠವಾದಂತಹ ಪೂರ್ಣಾಂಕಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 1.2ರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸೋಣ. ಮೊದಲು ಇನ್ನೊಂದು ವಿಷಯವನ್ನು ನಾವು ತಿಳ್ಕೋಬೇಕು. ಈ ಪೂರ್ಣಾಂಕಗಳಿಗೆ ಇಂಗ್ಲಿಷ್ನಲ್ಲಿ ಇಂಟೀಜರ್ಸ್ ಅಂತೇಳಿ ಕರಿತಾ ಇದ್ದೀವಿ. ನೋಡಿ, ಈ ಅಭ್ಯಾಸದ ಮೊದಲನೇ ಮುಖ್ಯ ಪ್ರಶ್ನೆ ಆದಂತಹ ಪ್ರತಿಯೊಂದರ ಗುಣಲಬ್ಧ ಕಂಡುಹಿಡಿಯಿರಿ. ನೋಡಿ, ಈ ಅಭ್ಯಾಸದ ಮೊದಲನೇ ಪ್ರಶ್ನೆಯಲ್ಲಿ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ, ಕೊಟ್ಟಂತಹ ಪ್ರತಿಯೊಂದರ ಗುಣಲಬ್ಧವನ್ನ ಕಂಡುಹಿಡಿಯಿರಿ. ಗುಣಲಬ್ಧ ಅಂದ್ರೆ ನಮ್ಗೆ ಈಗಾಗಲೇ ಗೊತ್ತಿದೆ, ಗುಣಾಕಾರ ಮಾಡಬೇಕು, ಹೌದಾ? ಹಾಗಾದ್ರೆ ನೋಡಿ, ಇಲ್ಲಿ ಎರಡು ಲೆಕ್ಕಗಳನ್ನ ಕೊಟ್ಟಿದ್ದಾರೆ, ಐ ಮತ್ತು ಜೆ. ಹಾಗಾದ್ರೆ ಇದು ಈಗಾಗಲೇ ಇದರ ಹಿಂದಿನ ಒಂದು 8 ಲೆಕ್ಕಗಳನ್ನ ನಾವೇನ್ ಮಾಡಿದ್ದೇವೆ, ಹಿಂದಿನ ಯೂಟ್ಯೂಬ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ದಿವಸ ಐ ಮತ್ತು ಜೆ ಲೆಕ್ಕಗಳನ್ನ ಬಿಡಿಸೋಣ. ನೋಡಿ, ಇಲ್ಲಿ ಕೊಟ್ಟಂತ ಸಂಖ್ಯೆಗಳು ಎಂತ ಸಂಖ್ಯೆಗಳಾಗಿದ್ದಾವೆ ಅನ್ನೋದು ಮೊದಲನೇದಾಗಿ ತಿಳ್ಕೋಬೇಕು. ಇಲ್ಲಿ ಕೊಟ್ಟಂತ ಸಂಖ್ಯೆಗಳು ಪೂರ್ಣಾಂಕಗಳಾಗಿದ್ದಾವೆ, ಹೌದಾ? ಪೂರ್ಣಾಂಕಗಳಂದ್ರೆ ಸಂಖ್ಯೆಗಳು ಪ್ಲಸ್ ಅಥವಾ ಮೈನಸ್ ಚಿಹ್ನೆಯನ್ನ ಹೊಂದಿರುವಂತ ಸಂಖ್ಯೆಗಳಿಗೆ ನಾವೇನಂತೀವಿ? ಪೂರ್ಣಾಂಕಗಳು ಅಂತೀವಿ. ಹಾಗಾದ್ರೆ ನೋಡಿ, -1 ಗುಣಾಕಾರ -2 ಗುಣಾಕಾರ -3 ಗುಣಾಕಾರ 4 ಅಂತಿದೆ. ಹಾಗಾದ್ರೆ ಸಂಖ್ಯೆ ಹಿಂದೆ ಏನೂ ಇಲ್ಲ ಅಂದಾಗ ನಾವು ಅದನ್ನ ಏನಂತ ತಿಳ್ಕೊತೀವಿ? ಪ್ಲಸ್ ಚಿಹ್ನೆ ಇದೆ ಅಂತೇಳಿ ತಿಳ್ಕೋಬೇಕು. ಈಗ ಮೊದಲನೇದಾಗಿ ಚಿಹ್ನೆಯನ್ನ ಗುಣಿಸ್ಬೇಕು. ಯಾವ್ದನ್ನ ಗುಣಿಸ್ಬೇಕು? ಚಿಹ್ನೆ. ಮೈನಸ್ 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 ಗುಣಿಸಿದಾಗ ಪ್ಲಸ್ ಆಯ್ತು. ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಗುಣಿಸಿದಾಗ ಏನಾಯ್ತು? ಮೈನಸ್ ಆಯ್ತು. ಮೈನಸ್ ಪ್ಲಸ್ ಗುಣಿಸಿದಾಗ ಮೊದಲು ಏನಾಗ್ತಾ ಇದೆ? ಮೈನಸ್ ಚಿಹ್ನೆ ಬರ್ತಾ ಇದೆ, ಹೌದಾ? ನೋಡಿ, ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಯ್ತು, ಇಲ್ಲಿ ಪ್ಲಸ್ ಚಿಹ್ನೆ ಬಂದಿದೆ. ಈಗ ಪ್ಲಸ್ ಮೈನಸ್ ಗುಣಿಸಿದಾಗ ಮೈನಸ್ ಆಯ್ತು, ಮತ್ತೆ ಮೈನಸ್ ಪ್ಲಸ್ ಗುಣಿಸಿದಾಗ ಚಿಹ್ನೆ ಯಾವ್ದು ಬರ್ತಾ ಇದೆ? ಮೈನಸ್ ಚಿಹ್ನೆ ಬರ್ತಾ ಇದೆ. ಇನ್ನು ಸಂಖ್ಯೆಗಳನ್ನ ಗುಣಿಸ್ಬೇಕು. ಒಂದ್ ಎರಡ್ಲೆ ಎರಡು, ಎರಡು ಮೂರ್ಲೆ ಆರು, ಆರ್ ನಾಲ್ಕಲೆ 24. ಹಾಗಾದ್ರೆ ಈ ಒಂದು ಲೆಕ್ಕದ ಉತ್ತರ ಎಷ್ಟಾಗ್ತಾ ಇದೆ ಅಂದ್ರೆ -24, -24 ಅಂತೇಳಿ ನಾವು ಕಂಡುಹಿಡಿದಿದ್ದೇವೆ. ಇಲ್ಲಿ ಮುಖ್ಯವಾಗಿ ಚಿಹ್ನೆಯನ್ನು ಗುಣಿಸುವುದೇ ಮುಖ್ಯವಾದಂತ ಕೆಲಸ ಆಗಿದೆ ಅಂತೇಳಿ ತಿಳ್ಕೋಬೇಕು. ಯಾರಿಗೆ ಚಿಹ್ನೆಗಳ ಗುಣಾಕಾರ ಬರ್ತಾ ಇದೆ ಅವರಿಗೆ ಈ ಲೆಕ್ಕಗಳು ಬಹಳ ಸುಲಭವಾಗಿವೆ. ಇನ್ನು ಜೆ ಲೆಕ್ಕವನ್ನ ಬಿಡಿಸೋಣ.
ನೋಡಿ, ಜೆ ಲೆಕ್ಕ ಪ್ರಶ್ನೆ ಹಿಂಗ್ ಕೊಟ್ಟಿದ್ದಾರೆ. -3 ಗುಣಾಕಾರ -6 ಗುಣಾಕಾರ -2 ಗುಣಾಕಾರ -1 ಅಂತೇಳಿ ಕೊಟ್ಟಿದ್ದಾರೆ. ಈಗ ನೋಡಿ, ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಆಯ್ತು, ಪ್ಲಸ್ ಮೈನಸ್ ಗುಣಿಸಿದಾಗ ಮೈನಸ್ ಆಯ್ತು, ಮತ್ತೆ ಮೈನಸ್ ಮೈನಸ್ ಗುಣಿಸಿದಾಗ ಚಿಹ್ನೆ ಏನಾಯ್ತು? ಪ್ಲಸ್ ಆಯ್ತು. ಈಗ ಚಿಹ್ನೆಗಳ ಗುಣಾಕಾರ ಮುಗೀತು. ಇನ್ನು ಸಂಖ್ಯೆಗಳನ್ನ ಗುಣಿಸೋಣ. ಮೂರ್ ಆರ್ಲೆ 18, 18 ಎರಡಲೆ 36, 36 ಒಂದಲೆ ಎಷ್ಟಾಯ್ತು? 36 ಆಯ್ತು ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಾವು ಏನ್ ತಿಳ್ಕೊಬೇಕಂದ್ರೆ ಸಮ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್ ಚಿಹ್ನೆ. ಸಮ ಸಂಖ್ಯೆಯ ಮೈನಸ್ ಚಿಹ್ನೆ ಬಂದಿದ್ರೆ ಉತ್ತರದಲ್ಲಿ ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಬೆಸ ಸಂಖ್ಯೆಯ ಮೈನಸ್ ಚಿಹ್ನೆಗಳು, ಬೆಸ ಅಂದ್ರೆ 1, 3, 5 ಅಂತ ಹೇಳಿ ಕರಿತೀವಲ್ಲ ಆ ಸಂಖ್ಯೆಗಳು, ಸಂಖ್ಯೆ ಅಲ್ಲ ಅಷ್ಟು ಸಲ ಚಿಹ್ನೆಗಳು. ಮೈನಸ್ ಒಂದ್ ಸಲ ಇದೆ, ಮೈನಸ್ ಎರಡ್ ಸಲ ಇದೆ, ಮೈನಸ್ ಮೂರ್ ಸಲ ಇದೆ. ಹಾಗಾಗಿ ಇಲ್ಲಿ ಮೈನಸ್ ಬಂತು. ಇಲ್ಲಿ ಮೈನಸ್ ಚಿಹ್ನೆಗಳು 4 ಸಲ ಇರೋದ್ರಿಂದ ಇಲ್ಲಿ ಏನಾಗ್ತಾ ಇದೆ? ಪ್ಲಸ್ ಚಿಹ್ನೆ ಬರ್ತಾ ಇದೆ ಅಂತೇಳಿ ನಾವು ತಿಳ್ಕೊಬಹುದು. ಈ ರೀತಿಯಾಗಿ ಈ ಲೆಕ್ಕಗಳನ್ನ ನಾವು ಇವತ್ತು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.